Hi friends, CurioFact YouTube ಚಾನೆಲ್ಗೆ ಸ್ವಾಗತ. ಪ್ರಕೃತಿ ಎಷ್ಟು ಸುಂದರವೋ ಅಷ್ಟೇ ಭಯಂಕರವೂ ಕೂಡ. ಅದಕ್ಕೆ ಪ್ರತ್ಯಕ್ಷ ಸಾಕ್ಷಿಯೇ ಜ್ವಾಲಾಮುಖಿಗಳು. ಸಾಮಾನ್ಯವಾಗಿ ಜ್ವಾಲಾಮುಖಿ ಎಂದಾಗ ಕೆಂಪು ಕಿತ್ತಳೆ ಬಣ್ಣದ ಕಿನ್ನಾಲಿಗೆಯಂತೆ ಧಗಧಗಿಸಿ ಉರಿಯುತ್ತಿರುವ ಜ್ವಾಲೆಗಳು, ಕೊತ ಕೊತ ಕುದಿಯುತ್ತಿರುವ ಲಾವಾರಸ, ಬೃಹತ್ ಗಾತ್ರದ ಬೆಟ್ಟಗಳು ನಮ್ಮ ಕಣ್ಣ ಮುಂದೆ ಬಂದು ಹೋಗುತ್ತವೆ. ಆದರೆ ಇಂದು ನಾವು ಹೇಳುತ್ತಿರುವ ವಿಷಯ ನೀಲಿ ಜ್ವಾಲಾಮುಖಿ. ಇದು ಬರೀ ಕಲ್ಪನೆಯಲ್ಲ. ಈ ಜ್ವಾಲಾಮುಖಿಯು ಇಂಡೋನೇಷ್ಯಾದ ಪೂರ್ವ ಜಾವಾದಲ್ಲಿರುವ ಕವಾಹ್ ಇಜೆನ್ ಜ್ವಾಲಾಮುಖಿ. ವಿಶ್ವದ ನೈಸರ್ಗಿಕ ಅದ್ಭುತಗಳಲ್ಲಿ ಒಂದಾಗಿ ಈ ಜ್ವಾಲಾಮುಖಿಯನ್ನ ಪರಿಗಣಿಸಲಾಗಿದೆ. ನೀಲಿ ಜ್ವಾಲಾಮುಖಿ ಎಂದಾಕ್ಷಣ ಅದು ನೀಲಿ ಲಾವಾರಸದಿಂದ ಕೂಡಿದೆ ಎಂಬುದು ತಪ್ಪು ಕಲ್ಪನೆ. ಯಾಕಂದರೆ ಇದು ಸಾಮಾನ್ಯ ಜ್ವಾಲಾಮುಖಿಗಳಲ್ಲಿರುವಂತಹ ಲಾವಾರಸವನ್ನು ಹೊಂದಿದ್ದು, ಈ ಜ್ವಾಲಾಮುಖಿಯ ವಿಶಿಷ್ಟತೆ ಅದರ ಲಾವಾದಲ್ಲಿಲ್ಲ, ಬದಲಿಗೆ ಅದರ ಜ್ವಾಲೆಯಲ್ಲಿದೆ. ಇಲ್ಲಿ ರಾತ್ರಿಯ ಸಮಯದಲ್ಲಿ ಪರ್ವತದಿಂದ ಹೊರ ಹೊರಬೀಳುವ ಅನಿಲಗಳು ನೀಲಿ ಬಣ್ಣದ ಜ್ವಾಲೆಯಾಗಿ ಹೊಳೆಯುವ ಅಪರೂಪದ ದೃಶ್ಯ ಕಂಡುಬರುತ್ತದೆ. ಈ ಕಾರಣದಿಂದ ಇದು BlueVolcano ಅಥವಾ ನೀಲಿ ಜ್ವಾಲಾಮುಖಿ ಎಂದು ಜಾಗತಿಕ ಪ್ರಸಿದ್ಧಿಯನ್ನು ಹೊಂದಿದೆ. ಸ್ನೇಹಿತರೆ, ಕವಾಹ್ ಇಜೆನ್ ಜ್ವಾಲಾಮುಖಿಯ ಪ್ರಮುಖ ವಿಶೇಷತೆ ಎಂದರೆ ಅದರ ಲಾವಾ ಅಲ್ಲ, ಬದಲಾಗಿ ರಾತ್ರಿ ವೇಳೆಯಲ್ಲಿ ಕಾಣಿಸಿಕೊಳ್ಳುವ ನೀಲಿ ಜ್ವಾಲೆಯಾಗಿದೆ. ಈ ನೀಲಿ ಜ್ವಾಲೆಯನ್ನು ಅತೀಂದ್ರಿಯ ಅಥವಾ ಅದ್ಭುತ ಪ್ರಾಕೃತಿಕ ಮಾಯೆ ಎಂದು ಅನೇಕರು ಭಾವಿಸಿಕೊಂಡಿದ್ದಾರೆ. ಆದರೆ ಇದರ ಹಿಂದೆ ದೃಢವಾದ ವೈಜ್ಞಾನಿಕ ಆಧಾರಗಳಿವೆ. ಜ್ವಾಲಾಮುಖಿಯಿಂದ ಹೊರಬೀಳುವ ಗಂಧಕದ ಸಮೃದ್ಧ ಅನಿಲಗಳು ಮತ್ತು ಅವುಗಳ ದಹನವೇ ಈ ದೃಶ್ಯಕ್ಕೆ ಮೂಲ ಕಾರಣ. ಕವಾಹ್ ಇಜೆನ್ ಪ್ರದೇಶವು ಗಂಧಕದ ನಿಕ್ಷೇಪಗಳಿಂದ ತುಂಬಿದೆ. ಕಲ್ಲುಗಳ ಅಂತರಾಳದಲ್ಲಿ ಲಾವಾ ಪಾತ್ರೆಗಳಲ್ಲಿ ಇರುವ ಗಂಧಕವು ಮ್ಯಾಗ್ಮಾದ ಉಷ್ಣತೆಯಿಂದ ಕರಗುತ್ತಿರುವುದು ಸಾಮಾನ್ಯ. ಇದು ಬಿರುಕು ಮತ್ತು ರಂಧ್ರಗಳ ಮೂಲಕ ಹೊರಬಂದು ಬಿಸಿಯಾದ ಗಾಳಿಯೊಂದಿಗೆ ಮಿಶ್ರಣಗೊಂಡು ತೀವ್ರ ಅನಿಲದ ರೂಪದಲ್ಲಿ ಹೊರಬೀಳುತ್ತದೆ. ಈ ಅನಿಲಗಳು ಗಾಳಿಗೆ ಸೇರಿದಾಗ ಮತ್ತು ಆರ್ನೂರು ಡಿಗ್ರಿ ಸೆಲ್ಸಿಯಸ್ಗಿಂತ ಹೆಚ್ಚಿನ ತಾಪಮಾನದಲ್ಲಿ ಸ್ವಯಂ ದಹನಗೊಳ್ಳುತ್ತದೆ. ಈ ದಹನ ಪ್ರಕ್ರಿಯೆಯು ರಾತ್ರಿಯಲ್ಲಿ ಸ್ಪಷ್ಟವಾಗಿ ನೀಲಿ ಜ್ವಾಲೆಯಂತೆ ಕಾಣುತ್ತದೆ. ಹಗಲಿನಲ್ಲಿ ಸೂರ್ಯನ ಬೆಳಕು, ಗಾಳಿ, ಹೊಗೆಗಳ ಕಾರಣದಿಂದಾಗಿ ಈ ಜ್ವಾಲೆಗಳು ಮಸುಕಾಗಿ ಬಿಡುತ್ತದೆ. ಆದರೆ ರಾತ್ರಿಯ ಕತ್ತಲಿನ ಹಿನ್ನೆಲೆಗೆ ವಿರುದ್ಧ ನೀಲಿ ಬೆಳಕು ಕಣ್ಣಿಗೆ ಅತ್ಯಂತ ಸ್ಪಷ್ಟವಾಗಿ, ರೋಚಕವಾಗಿ ಕಾಣುತ್ತದೆ. ಸ್ನೇಹಿತರೆ, ಗಂಧಕದ ದಹನದಿಂದ ಉಂಟಾಗುವ ಈ ನೀಲಿ ಬೆಳಕು ಈ ನೀಲಿ ಬಣ್ಣದಲ್ಲಿ ಕಾಣಿಸುವುದಕ್ಕೆ ಒಂದು ರಾಸಾಯನಿಕ ಕಾರಣವಿದೆ. ಗಂಧಕದ ದಹನದಿಂದ ಸಲ್ಫರ್ ಡೈಆಕ್ಸೈಡ್ ಮತ್ತು ಸಲ್ಫರ್ ಟ್ರೈಆಕ್ಸೈಡ್ಗಳು ಎಂಬ ಅನಿಲಗಳು ಉತ್ಪತ್ತಿಯಾಗುತ್ತವೆ. ಇವು ಗಾಳಿಯೊಂದಿಗೆ ಸಂಯೋಜನೆಗೊಂಡಾಗ ಬೆಳಕಿನ ಅಳತೆಯಲ್ಲಿ ವಿಶೇಷವಾಗಿ ನೀಲಿ ವರ್ಣ ಶ್ರೇಣಿಯ ಬೆಳಕನ್ನು ಹೆಚ್ಚಿನ ಪ್ರಮಾಣದಲ್ಲಿ ವೀಕ್ಷಕನ ಕಣ್ಣಿಗೆ ತಲುಪುವಂತೆ ಪ್ರತಿಫಲಿಸುತ್ತದೆ. ಈ ಘಟನೆಗೆ ತಾಪಮಾನ, ಅನಿಲದ ಸಾಂದ್ರತೆ ಮತ್ತು ಗಾಳಿಯ ದಿಕ್ಕು ಮುಖ್ಯ ಪಾತ್ರ ವಹಿಸುತ್ತದೆ. ಗಂಧಕದ ಹನಿರೂಪವು ಕಲ್ಲಿನ ಮೇಲ್ಮೈಗೆ ಹರಿಯುವಾಗ ಕೆಲವೊಮ್ಮೆ ಜ್ವಾಲೆಯಂತೆ ಹರಿದು ನೀಲಿ ಬೆಂಕಿಯ ನದಿಯಂತೆ ಕಾಣುವ ವೈಚಿತ್ರ್ಯಮಯ ದೃಶ್ಯವನ್ನು ಕೂಡ ಸೃಷ್ಟಿಸುತ್ತದೆ. ಈ ಕಾರಣದಿಂದಲೇ ಕೆಲವರು ಬ್ಲೂ ಲಾವಾ ಎಂದು ತಪ್ಪಾಗಿ ಕಲ್ಪಿಸಿಕೊಂಡಿದ್ದಾರೆ. ಗೆಳೆಯರೇ, ಕವಾಹ್ ಎಜೆನಲ್ಲಿರುವ ಗಂಧಕದ ಅನಿಲದ ಪ್ರಮಾಣ ಮತ್ತು ಸ್ವರೂಪವು ಜಗತ್ತಿನ ಇತರ ಜ್ವಾಲಾಮುಖಿಗಳಿಗಿಂತ ಅತ್ಯಂತ ವಿಶಿಷ್ಟವಾಗಿದೆ. ಅನೇಕ ಜ್ವಾಲಾಮುಖಿಗಳಲ್ಲಿ ಗಂಧಕದ ಅಂಶವಿದ್ದರೂ ಅಷ್ಟೊಂದು ಹೆಚ್ಚಿನ ತಾಪಮಾನ ಮತ್ತು ಅನಿಲದ ಒತ್ತಡದಲ್ಲಿ ದಹನಗೊಳ್ಳುವ ಸಂದರ್ಭಗಳು ಬಹುವಿರಳ. ಆದ್ದರಿಂದಲೇ ಪೂರ್ಣವಾಗಿ ನೀಲಿ ಜ್ವಾಲೆಯನ್ನು ಸ್ಪಷ್ಟವಾಗಿ ನೋಡಬಹುದಾದ ಸ್ಥಳ ವಿಶ್ವದಲ್ಲಿಯೇ ಬಹಳ ಕಡಿಮೆ. ಅಲ್ಲದೆ ಈ ರಾಸಾಯನಿಕ ಸಂಯೋಜನೆಯ ಪರಿಣಾಮದಿಂದಾಗಿ ಜ್ವಾಲಾಮುಖಿಯ ಪಕ್ಕದಲ್ಲೇ ಇರುವ ವಾತಾವರಣ ಅತ್ಯಂತ ಕಟುವಾಗಿರುತ್ತದೆ. ಉಸಿರಾಟಕ್ಕೆ ಅನುಕೂಲವಾಗದಂತಹ ಗಾಳಿಯಲ್ಲಿ ಸಲ್ಫರ್ ಡೈಆಕ್ಸೈಡ್ಗಳು ಹೆಚ್ಚು ಪ್ರಮಾಣದಲ್ಲಿದ್ದು ಕಣ್ಣು, ಚರ್ಮ ಮತ್ತು ಉಸಿರಾಟಕ್ಕೆ ಹಾನಿಗೊಳಿಸುವ ಸಾಮರ್ಥ್ಯವನ್ನು ಹೆಚ್ಚಾಗಿ ಹೊಂದಿದೆ. ಗೆಳೆಯರೇ, ಗಂಧಕದ ಜ್ವಾಲೆಯೊಂದು ಕೇವಲ ನೈಸರ್ಗಿಕ ಬೆಳಕಿನ ಪ್ರದರ್ಶನವಲ್ಲ, ಅದು ಭೂಗರ್ಭದಲ್ಲಿ ನಡೆಯುತ್ತಿರುವ ರಾಸಾಯನಿಕ ಚಟುವಟಿಕೆಗಳ ಮತ್ತು ಭೂ ಆಂತರಿಕ ತಾಪಮಾನದ ವಿನಿಮಯಕ್ಕೆ ಸಜೀವ ಸಾಕ್ಷಿಯಾಗಿದೆ. ಈ ಪ್ರಕ್ರಿಯೆಯ ಮೂಲಕ ವಿಜ್ಞಾನಿಗಳಿಗೆ ಜ್ವಾಲಾಮುಖಿ ಅನಿಲಗಳ ಸಂಯೋಜನೆ ಮತ್ತು ಭೂಗರ್ಭ ರಾಸಾಯನಿಕ ಚಟುವಟಿಕೆಗಳು, ಮಾನವ ಪರಿಸರ ಪರಸ್ಪರ ಜೈವಿಕ ಸಂಬಂಧಗಳ ಅಧ್ಯಯನ ಮಾಡಲು ಅಪರೂಪದ ಆದರ್ಶ ಒದಗಿಸುವ ಸ್ಥಳವಾಗಿದೆ. ಗೆಳೆಯರೇ, ಇಲ್ಲಿ ಇನ್ನೂ ಒಂದು ವಿಸ್ಮಯಕಾರಿ ವಿಷಯವಿದೆ. ಕವಾಹ್ ಎಜೆನ್ ಜ್ವಾಲಾಮುಖಿಯ ಹೃದಯ ಸ್ಥಾನ ಎಂದರೆ ಅದರ ವಿಶಾಲವಾದ ಕ್ರೇಟರ್. ಕಾಲಾನಂತರದಲ್ಲಿ ಸಂಭವಿಸಿದ ಜ್ವಾಲಾಮುಖಿ ಸ್ಫೋಟಗಳ ಪರಿಣಾಮವಾಗಿ ಈ ಕ್ರೇಟರ್ಗಳು ಅಗಲವಾಗುತ್ತಾ ಆಳವಾಗುತ್ತಾ ಇಂದಿನ ರೂಪವನ್ನು ಪಡೆದಿದೆ. ಈ ಕ್ರೇಟರ್ನ ಒಳಭಾಗವು ಕಲ್ಲು ಪರ್ವತಗಳ ಶ್ರೇಣಿಯಿಂದ ಸುತ್ತುವರಿದ ನೈಸರ್ಗಿಕ ಗಿರಿಕಂದರಗದಂತೆ ಕಾಣುತ್ತದೆ. ಈ ಪ್ರದೇಶದಲ್ಲಿ ಮಣ್ಣಿನ ಬಣ್ಣ ಹಳದಿ, ಕಂದು, ಬೂದು ಮತ್ತಿತರ ವಿಭಿನ್ನ ಛಾಯೆಗಳಲ್ಲಿದ್ದು ಇಲ್ಲಿ ನಡೆಯುವ ರಾಸಾಯನಿಕ ಮತ್ತು ಭೂಗರ್ಭ ಚಟುವಟಿಕೆಗಳನ್ನು ಸ್ಪಷ್ಟವಾಗಿ ಸೂಚಿಸುತ್ತದೆ. ಇಷ್ಟೇ ಅಲ್ಲ ಸ್ನೇಹಿತರೆ, ಈ ಕವಾಹ್ ಎಜೆನ್ ಕ್ರೇಟರ್ನ ಪ್ರಮುಖ ವೈಶಿಷ್ಟ್ಯ ಎಂದರೆ ಇದರೊಳಗೆ ಅಸ್ತಿತ್ವದಲ್ಲಿರುವ ಜಗತ್ತಿನ ಅತ್ಯಂತ ಆಮ್ಲೀಯ ಸರೋವರ. ಹೌದು, ನೀಲಿ ಹಸಿರು ಬಣ್ಣದಲ್ಲಿ ಹೊಳೆಯುವ ಈ ಸರೋವರ ಕಣ್ಣಿಗೆ ಅತ್ಯಂತ ಆಕರ್ಷಕವಾಗಿ ಕಾಣುತ್ತದೆ. ಆದರೆ ಅದರೊಳಗಿನ ನೀರು ಅತೀ ವಿಷಕಾರಿಯಾಗಿದೆ. ಈ ಸರೋವರದ ನೀರಿನ ಪಿಎಚ್ ಮಟ್ಟವು ಸೊನ್ನೆ ಪಾಯಿಂಟ್ ಮೂರರಿಂದ ಸೊನ್ನೆ ಪಾಯಿಂಟ್ ಐದರ ನಡುವೆ ಇರುವುದಾಗಿ ಅಧ್ಯಯನಗಳಿಂದ ಕಂಡುಬಂದಿದೆ. ಈ ಸರೋವರದ ಆಮ್ಲೀಯತೆಗೆ ಮುಖ್ಯ ಕಾರಣ ಅದರ ಒಳಗೆ ನಿರಂತರವಾಗಿ ಹರಿಯುತ್ತಿರುವ ಜ್ವಾಲಾಮುಖಿ ಅನಿಲಗಳು. ಗಂಧಕ ಆಧಾರಿತ ಅನಿಲಗಳು ನೀರಿನ ಸಂಪರ್ಕಕ್ಕೆ ಬಂದು ಅಲ್ಲೇ ಸಲ್ಫ್ಯೂರಿಕ್ ಆಮ್ಲ ಮತ್ತು ಇತರ ಆಮ್ಲೀಯ ಸಂಯೋಗಗಳನ್ನು ರಚಿಸುತ್ತವೆ. ಈ ಆಮ್ಲೀಯತೆ ಸರೋವರದಲ್ಲಿ ಯಾವುದೇ ಜೀವಿ ವಾಸಿಸುವ ಸಾಧ್ಯತೆಯನ್ನೇ ಅಸಾಧ್ಯಗೊಳಿಸುತ್ತದೆ. ಸರೋವರದ ತಳಭಾಗದಲ್ಲಿ ರಾಸಾಯನಿಕ ನಿಕ್ಷೇಪಗಳು ಹೆಚ್ಚಾಗಿರುವುದರಿಂದ ಅದರ ಸುತ್ತಮುತ್ತಲಿನ ಕಲ್ಲುಗಳು ಆಮ್ಲೀಯ ಗಾಳಿಯ ಪರಿಣಾಮದಿಂದ ತುಕ್ಕು ಹಿಡಿದಂತೆ ಮತ್ತು ಕರಗಿದಂತೆ ಕಾಣುತ್ತವೆ. ಈ ಸರೋವರದ ಬಣ್ಣವು ಸ್ಥಳಕ್ಕೆ ಭೇಟಿ ನೀಡುವವರಿಗೆ ಮತ್ತೊಂದು ಆಕರ್ಷಕ ವೈಶಿಷ್ಟ್ಯ. ಬೆಳಗಿನ ಸಮಯದಲ್ಲಿ ಸೂರ್ಯನ ಕಿರಣಗಳು ಸರೋವರದ ನೀರಿನ ಮೇಲೆ ಬಿದ್ದಾಗ ಅದರ ನೀಲಿ ಹಸಿರು ಛಾಯೆ ಮತ್ತಷ್ಟು ಗಾಢವಾಗುತ್ತದೆ. ವಾತಾವರಣದ ಬದಲಾವಣೆ, ಗಾಳಿ, ಹೊಗೆ ಮತ್ತು ಕಿರಣಗಳ ತೀವ್ರತೆ ಸರೋವರದ ಬಣ್ಣದಲ್ಲಿ ವ್ಯತ್ಯಾಸವನ್ನು ಉಂಟುಮಾಡುವುದನ್ನು ಗುರುತಿಸಬಹುದು. ಆದರೆ ಆ ಸೌಂದರ್ಯದ ಹಿಂದಿರುವ ಅಪಾಯವನ್ನು ತಿಳಿದವರಾಗಿರುವ ವಿಜ್ಞಾನಿಗಳು ಆ ಸರೋವರದ ಪಕ್ಕಕ್ಕೆ ಸ್ಥಳೀಯರು ಅಥವಾ ಪ್ರವಾಸಿಗರು ಹೋಗುವುದನ್ನು ಕಠಿಣವಾಗಿ ನಿಷೇಧಿಸುತ್ತಾರೆ. ಕವಾಹ್ ಐಜೆನ್ ಕ್ರೇಟರ್ ಮತ್ತು ಅದರ ಆಮ್ಲೀಯ ಸರೋವರ ಮಾನವನ ಕಣ್ಣಿಗೆ ಸುಂದರವಿದ್ದರೂ ಅದು ಭೂಮಿಯ ಸಕ್ರಿಯ ಜ್ವಾಲಾಮುಖಿಯ ಶಕ್ತಿಗೆ ಜೀವಂತ ಸಾಕ್ಷಿಯಾಗಿದೆ. ಇಲ್ಲಿ ಪ್ರಕೃತಿ ತನ್ನ ಆಕರ್ಷಕ ಮತ್ತು ಭಯಾನಕ ರೂಪಗಳನ್ನು ಒಂದೆಡೆ ಸೇರಿಸಿಕೊಂಡಿರುವುದು ಆಶ್ಚರ್ಯ ಹುಟ್ಟಿಸುತ್ತದೆ. ಈ ಸ್ಥಳವು ಭೂವಿಜ್ಞಾನ, ಪರಿಸರ ವಿಜ್ಞಾನ ಮತ್ತು ರಸಾಯನಶಾಸ್ತ್ರ ವಿಜ್ಞಾನಿಗಳಿಗೆ ಅನನ್ಯ ಅಧ್ಯಯನದ ಮಾದರಿಯಾಗಿದ್ದು, ಜ್ವಾಲಾಮುಖಿಗಳು ಭೂಮಿಯ ರೂಪಾಂತರದಲ್ಲಿ ಹೇಗೆ ಪ್ರಮುಖ ಪಾತ್ರ ವಹಿಸುತ್ತದೆ ಎಂಬುದನ್ನು ತೋರಿಸುವ ಸಜೀವ ಉದಾಹರಣೆಯಾಗಿದೆ. ಈ ಜ್ವಾಲಾಮುಖಿಯಲ್ಲಿ ಗಂಧಕದ ಗಣಿಗಾರರ ಕೆಲಸ ಜಗತ್ತಿನ ಅತ್ಯಂತ ಕಠಿಣ ಮತ್ತು ಅಪಾಯಕಾರಿ ಉದ್ಯೋಗಗಳಲ್ಲಿ ಒಂದಾಗಿದೆ. ಇಲ್ಲಿನ ಜನರು ಬಹಳ ಕಡಿಮೆ ಸಂರಕ್ಷಣಾ ಸಾಧನಗಳೊಂದಿಗೆ ವಿಷಕಾರಿ ಗಂಧಕದ ಹೊಗೆ, ತೀವ್ರ ವಾಸನೆ ಮತ್ತು ತಾಪಮಾನವನ್ನು ಸಹಿಸುತ್ತಾ ಗಂಧಕವನ್ನು ಕಲ್ಲಿನ ರೂಪದಲ್ಲಿ ಚೀಲದಲ್ಲಿ ಬೆನ್ನ ಮೇಲೆ ಹೊತ್ತುಕೊಂಡು ಪರ್ವತದಿಂದ ಕೆಳಗಿಳಿಸುತ್ತಾರೆ. ಪ್ರತಿದಿನ ಸುಮಾರು ಎಪ್ಪತ್ತರಿಂದ ತೊಂಬತ್ತು ಕಿಲೋ ಗಂಧಕವನ್ನು ಹೊತ್ತು ಇಳಿಯುತ್ತಾರೆ. ಅವರ ಸಂಬಳ ದಿನಕ್ಕೆ ಕೇವಲ ನೂರಾರು ರೂಪಾಯಿಗಳಿಗೆ ಸೀಮಿತವಾಗಿದೆ. ಗಂಧಕದ ಹೊಗೆಯನ್ನು ನಿತ್ಯ ಉಸಿರಾಡುವುದರಿಂದ ಇವರಲ್ಲಿ ಸಾಕಷ್ಟು ರೀತಿಯ ಆರೋಗ್ಯ ಸಮಸ್ಯೆಗಳು ಕಂಡುಬರುತ್ತಿದೆ. ಇಲ್ಲಿ ಜೀವನಕ್ಕಾಗಿ ಮನುಷ್ಯ ಪ್ರಕೃತಿಯೊಂದಿಗಿನ ಸತತ ಹೋರಾಟವನ್ನ ಗುರುತಿಸಬಹುದು. ಈ ಎಲ್ಲ ಅಂಶಗಳಿಂದಾಗಿ ಕವಾಹ್ ಇಜೆನ್ ಜಗತ್ತಿನ ಜ್ವಾಲಾಮುಖಿಗಳಲ್ಲಿ ಅತ್ಯಂತ ವಿಶಿಷ್ಟ ಹಾಗೂ ಅದ್ಭುತ ಪ್ರಕೃತಿಯ ರಹಸ್ಯಗಳಲ್ಲಿ ಒಂದಾಗಿ ಪರಿಗಣಿಸಲಾಗಿದೆ. ಸ್ನೇಹಿತರೆ, ಇದೇ ರೀತಿಯ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.